ನಮಸ್ಕಾರ. ಇವತ್ತು ಮತ್ತೊಂದು ವಿಷಯ ತಂದಿದ್ದೀನಿ ಮಾತಾಡೋದಕ್ಕಿಂತ ಮೊದಲು ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಾನು ಇವತ್ತು ತಂದಿರತಕ್ಕಂಥ ವಿಷಯ, ಅಮಲ್ಜಾರಿ ಕೇಸ್ಗಳು 6 ತಿಂಗಳ ಒಳಗೆ ತೀರ್ಮಾನ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಒಂದು ನಿರ್ದೇಶನ ಕೊಟ್ಟಿದೆ. ಗೊತ್ತಾಯ್ತಾ? 2 ಕೇಸ್ಗಳಿದೆ. ಆ 2 ಕೇಸ್ಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನೀವು ಬೇರೆ ಬೇರೆ ಕಾರಣಕ್ಕೆ ದಾವಾಗಳನ್ನು ಹಾಕ್ತೀರಾ, ಜಡ್ಜ್ಮೆಂಟ್ ಡಿಕ್ರಿ ನಿಮ್ಮ ಪರವಾಗತ್ತೆ, ಗೊತ್ತಾಯ್ತಾ? ಜಡ್ಜ್ಮೆಂಟ್ ಡಿಕ್ರಿ ನಿಮ್ಗಾದರೆ ಅದು ಎಕ್ಸಿಕ್ಯೂಟಬಲ್ ಆರ್ಡ್ರ್ ಆದರೆ, ಅಂದರೆ ಎಕ್ಸಿಕ್ಯೂಟಬಲ್ ಆರ್ಡ್ರ್ ಅಂದರೆ ಆ ಒಂದು ನಿಮ್ಮ ಜಡ್ಜ್ಮೆಂಟ್ ಮೂಲಕ ಯಾವುದನ್ನಾದರೂ ಪಡೆಯೋದ್ರೆ, ಹಣ ವಸೂಲಿ ಮಾಡೋದಿದ್ದರೆ, ಅಥವಾ ಭೂಮಿಯನ್ನು ಸ್ವಾಧೀನ ಪಡೆಯೋದಿದ್ದರೆ, ಅಥವಾ ಆಸ್ತಿಯಲ್ಲಿ ನಿಮ್ಮ ಕುಟುಂಬದ ಆಸ್ತಿಯಲ್ಲಿ ಭಾಗ ಪಡೆಯೋದಕ್ಕೆ, ಗೊತ್ತಾಯ್ತಾ, ಇದು ಅನುಕೂಲ ಆಗುತ್ತೆ. ಬೇರೆ ಬೇರೆ ಸಂದರ್ಭಗಳಿರುತ್ತೆ. ನಾನು ಸಾಮಾನ್ಯವಾಗಿ ಜನಪ್ರಿಯವಾದಂಥ ಮತ್ತು ಕಾಮನ್ ಆಗಿರ್ತಕ್ಕಂಥ ಕೆಲವು ಕಾರಣಗಳನ್ನು ಕೊಟ್ಟಿದ್ದೀನಿ, ಆಯಿತಾ? ಅವಾಗ ಏನು ಮಾಡಬೇಕಾಗತ್ತೆ, ನೀವು ಆರ್ಡರ್ 21 CPCನಲ್ಲಿ ಅಮಲ್ಜಾರಿ ಕೇಸ್ ಹಾಕಬೇಕು, ಅಮಲ್ಜಾರಿ ಅರ್ಜಿ ಹಾಕಬೇಕಾಗತ್ತೆ. ಅಂದರೆ ಎಕ್ಸಿಕ್ಯೂಷನ್ ಪಿಟಿಷನ್ನು. ನನಗೆ ಇಂತಹ ತಾರೀಕಿನ ಜಡ್ಜ್ಮೆಂಟ್ ಮತ್ತು ಡಿಗ್ರಿ ಪ್ರಕಾರ ನನ್ನ ಪ್ರಕಾರ ಡಿಗ್ರಿ ಆಗಿದೆ, ಆ ಒಂದು ಜಡ್ಜ್ಮೆಂಟಲ್ಲಿ ಹೇಳಿದಂತೆ ಎದುರಾಳಿಗಳು ನಡ್ಕೊಳ್ತಾ ಇಲ್ಲ, ಎದುರಾಳಿಗಳು ನಡ್ಕೊಳ್ಳೋ ಥರ ಹೇಳಿ ನನಗೆ ಆ ಜಡ್ಜ್ಮೆಂಟಲ್ಲಿ ಹೇಳಿರ್ತಕ್ಕಂಥ ಇಂಥ ಫಲವನ್ನು ನಂಗೆ ಕೊಡಿಸಿ ಅಂತ ಹಾಕಬೇಕಾಗುತ್ತೆ. ಅದು ಅವರ ವಿರುದ್ಧ ಯಾವ್ಯಾವ ಕ್ರಮಗಳನ್ನು ಅವರು ಬಲವಂತ ಮಾಡೋದಕ್ಕೆ ಏನೇನು ಕ್ರಮಗಳಿದೆ CPCನಲ್ಲಿ ಅದನ್ನೆಲ್ಲ ಉಪಯೋಗಿಸಿ ಬಲವಂತದಿಂದ ಅವರು ಆ ಥರ ಕೆಲಸವನ್ನು ಮಾಡೋದಕ್ಕೆ ಒಂದು ಮಾಡುತ್ತೆ ಮತ್ತು ಆ ಕೆಲಸವನ್ನು ಮಾಡಿಸ್ಕೊಡುತ್ತೆ. ಇದು ಅಮಲ್ಜಾರಿ ಕೋರ್ಟಿನ ಕರ್ತವ್ಯ ಮತ್ತು ಹಕ್ಕು. ಆದರೆ ಏನಾಗ್ಬಿಟ್ಟಿದೆ ಅಂದರೆ, ಎಷ್ಟೋ ವರ್ಷ ಕಾಲ ಕೋರ್ಟ್ನಲ್ಲಿ ವಾದಿ ಪ್ರತಿವಾದಿ ವಿವಾದ ಕೇಸನ್ನು ನಡೆಸ್ತಾರೆ. ಅಪೀಲು, ಫಸ್ಟ್ ಅಪೀಲು, ಸೆಕೆಂಡ್ ಅಪೀಲು, ಕೆಲವು ಸುಪ್ರೀಂ ಕೋರ್ಟ್ ತನಕ ಹೋಗಿ ಬರುತ್ತೆ, ಗೊತ್ತಾಯ್ತು? ಎಷ್ಟೋ ವರ್ಷ ಕಳೆದಿರುತ್ತೆ, 10, 15, 20, ಕೆಲವು 25 ವರ್ಷ ಕಳೆದು ಬಿಟ್ಟಿರುತ್ತೆ. ಆಮೇಲೆ ಮತ್ತೆ ಅಮಲ್ಜಾರಿ ಕೇಸಿಗೆ ಬಂದರೆ ಭಾಳಷ್ಟು ಕೇಸ್ಗಳಲ್ಲಿ ಏನಾಗುತ್ತೆ, ಈಗ ಸುಮ್ಮನೆ ಯಾರ್ಯಾರೋ ಬಂದು ಅರ್ಜಿಗಳನ್ನ ಹಾಕೊಳ್ಳೋದು, ಅಬ್ಜೆಕ್ಟ್ ಮಾಡೋದು, ಇದು ಆ ಕೆಳಗಡೆ ಕೋರ್ಟು ಕೊಟ್ಟಿರ್ತಕ್ಕ ಡಿಗ್ರಿ ಸರಿ ಇಲ್ಲ, ಈ ತೀರ್ಮಾನ ಆಗಬೇಕು, ನನಗೂ ಓನರ್ಶಿಪ್ ಇದೆ, ನನಗೂ ಹಕ್ಕಿದೆ ಇದರಲ್ಲಿ ಅನ್ನೋದು, ಏನೇನೋ ತಕರಾರುಗಳನ್ನು ಎತ್ತಾರೆ. ಆದರೆ ಒಂದು ನಿಯಮ ನಿಮ್ಗೆ ಗೊತ್ತಿರಲಿ, ಈ ಎಕ್ಸಿಕ್ಯೂಟ್ ಮಾಡ್ತಾ ಇರುತ್ತಲ್ಲ, ಅಮಲ್ಜಾರಿ ಮಾಡ್ತಕ್ಕಂಥ ಕೋರ್ಟ್ ಏನಿದೆ ಅದು ಜಡ್ಜ್ಮೆಂಟ್ ಮತ್ತು ಡಿಕ್ರಿಯ ಹಿಂದೆ ಹೋಗಂಗಿಲ್ಲ. ಅಂದರೆ it cannot go behind the judgment decree. Judgment decree pass ಮಾಡಿದೆಯಲ್ಲ court, ಯಾವುದೋ ಒಂದು ಕೋರ್ಟು, ಆ ಕೋರ್ಟನ್ನು ಆ ಒಂದು ತೀರ್ಪನ್ನು ಪ್ರಶ್ನೆ ಮಾಡೋ ಹಕ್ಕಿಲ್ಲ. ಅದು ಓನ್ಲಿ ಅದು ಎಕ್ಸಿಕ್ಯೂಟ್ ಅಂದರೆ ಆ ಕೇಸ್ನಲ್ಲಿ ಏನು ಜಡ್ಜ್ಮೆಂಟ್ ಆಗಿದೆ, ಡಿಕ್ರಿ ಆಗಿದೆ, ಅದನ್ನು ಜಾರಿಗೆ ತರೋದು ಅಷ್ಟೇ ಅದರ ಕರ್ತವ್ಯ, ಗೊತ್ತಾಯ್ತಾ? ಕೆಲವು ಸಲ ಕೋರ್ಟ್ಗಳು ತಪ್ಪು ಮಾಡಿಬಿಡ್ತವೆ, ಆ ಡಿಕ್ರಿನೇ ಕ್ವಶನ್ ಮಾಡಿ ಯಾರು ಅಬ್ಜೆಕ್ಷನ್ ಹಾಕಿದರೆ ಆಯಿತು ಅಂತ ಹೇಳಿ ಅದ್ರ ಬಗ್ಗೆ ಎವಿಡೆನ್ಸ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ತಪ್ಪು, ಅದು ಮಾಡಬಾರ್ದು. ಎಕ್ಸಿಕ್ಯೂಟಿಂಗ್ ಕೋರ್ಟಿಗೆ ಭಾಳ ಲಿಮಿಟೆಡ್ ಪವರ್ಸ್ ಇರ್ತಕ್ಕಂಥದ್ದು. ಅದು ಅಮಲ್ ಜಾರಿ ಮೂಲಕ ಒಬ್ಬ ವ್ಯಕ್ತಿಗೆ ಡಿಕ್ರಿಯಲ್ಲಿ ಜಡ್ಜ್ಮೆಂಟಲ್ಲಿ ಏನು ಬಂದಿದೆ ಅದನ್ನು ಕೊಡಿಸುವಂಥ ಕೆಲಸ ಮಾಡಬೇಕು.
ಆಯಿತಾ? ಈ ಥರದ್ದೇ ಒಂದು ಕೇಸು ಬಾಂಬೆನಲ್ಲಿ ಇತ್ತು. ಒಬ್ಬರು ಲ್ಯಾಂಡ್ ಲಾರ್ಡು ಟೆನೆಂಟ್ಗಳ ಮೇಲೆ ಅರ್ಜಿ ಹಾಕಿದರು. ಅವರ ಆಯಿತಾ, ಅಲ್ಲಿ ಅವರ ಜಡ್ಜ್ಮೆಂಟ್ ಅವ್ರ ಪರ ಆಯಿತು, ಅಂದರೆ ಕಾಂಪ್ರಮೈಸ್ ಡಿಕ್ರಿ ಆಯಿತು. ಕಾಂಪ್ರಮೈಸ್ ಡಿಕ್ರಿಲಿ ಏನಾಯಿತು, ಟೆನೆಂಟ್ಗಳು 2 ತಿಂಗಳುಗಳಿಗಿಂತ ಹೆಚ್ಚಿನ ಬಾಕಿ ಉಳಿಸ್ಕೊಂಡ್ರೆ, ಬಾಡಿಗೆ ಬಾಕಿ, ಆಗ ಅವ್ರನ್ನ ಬಿಡಿಸ್ಬೋದು ಅಂಥೇಳಿ ಒಂದು ಕಾಂಪ್ರಮೈಸ್ ಡಿಕ್ರಿ ಮಾಡಿಕೊಂಡ್ರು. ಕಾಂಪ್ರಮೈಸ್ ಡಿಕ್ರಿ ಆದ ತಕ್ಷಣ 2005ರಲ್ಲಿ ಆಯ್ತದು. ತದನಂತರದಲ್ಲಿ ಕೆಲವು ಟೆನೆಂಟ್ಗಳು ಬಾಡಿಗೆ ಕೊಡಲಿಲ್ಲ, ಡಿಫಾಲ್ಟ್ ಆದರು. ಆಗ ಅವರು ಎಕ್ಸಿಕ್ಯೂಷನ್ ಕೋರ್ಟಿಗೆ ಹೋದರು. ಎಕ್ಸಿಕ್ಯೂಷನ್ ಪಿಟಿಷನ್ನು ಅಮಲ್ಜಾರಿ ಹಾಕಿದರು. ಅಮಲ್ಜಾರಿ ಹೌದು, ಎಕ್ಸಿಕ್ಯೂಷನ್ ಪಿಟಿಷನ್ ಬರುತ್ತೆ, ಎಕ್ಸಿಕ್ಯೂಷನ್ ನಾವು ಮಾಡ್ಬೋದು ಅಂತ ಆ ಕೋರ್ಟು ಮುಂದುವರಿಯಕ್ಕೆ ಶುರು ಮಾಡ್ತು. ಆಗ ಅಲ್ಲಿರ್ತಕ್ಕಂಥ ಯಾರು ಬಾಡಿಗೆದಾರರು ಮತ್ತು ಕೆಲವು ಥರ್ಡ್ ಪಾರ್ಟಿಗಳು ಬೇಕಾದಷ್ಟು ರಿಟ್ ಪಿಟಿಷನ್ನ ಬಾಂಬೆ ಹೈಕೋರ್ಟಲ್ಲಿ ಹಾಕಿದರು, ರಿವ್ಯೂ ಪಿಟಿಷನ್ ಹಾಕಿದರು. ಮತ್ತು ಒಟ್ಟು ತೊಂದರೆ ಕೊಡೋದಕ್ಕೆ, ಆ ಮನುಷ್ಯನಿಗೆ ದಕ್ಕಬಾರ್ದು, ಸ್ವಾಧೀನ ಕೊಡಬಾರ್ದು, ಖಾಲಿ ಮಾಡಬಾರ್ದು ತಾವು ಅನ್ನೋ ಕಾರಣಕ್ಕೆ. ಆ ಮನುಷ್ಯನಿಗಾಗಲೇ 70 ವರ್ಷ ವಯಸ್ಸಾಗಿದೆ ಅಷ್ಟೊತ್ತಿಗೆ 2005ರಲ್ಲಿ. ಇದು ಒಂದು ಸಿವಿಲ್ ಅಪೀಲ್ ಮೂಲಕ ಅವರೇ ಯಾರು ಲ್ಯಾಂಡ್ ಲಾರ್ಡು ಸುಪ್ರೀಂ ಕೋರ್ಟಿಗೆ ತೊಗೊಂಡೋದ್ರು. ಸುಪ್ರೀಂ ಕೋರ್ಟಿನ ಮುಂದೆ ಬಂದಂಥ ಈ ಕೇಸ್ ಯಾವುದಂದರೆ Pradeep Mehra ವರ್ಸಸ್ Harijivan Jethwa ಅಂತ. ಇದು ಸಿವಿಲ್ ಅಪೀಲ್ ನಂಬರ್ 6375 ಆಫ್ 2023, ಗೊತ್ತಾಯ್ತಾ? ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟು ಬಹಳ ವಿವರವಾಗಿ ಚರ್ಚೆ ಮಾಡಿದೆ ಕೇಸಿನ ಬಗ್ಗೆ. ಅದು ಬಹಳ ಬೇಸರವನ್ನು ವ್ಯಕ್ತಪಡಿಸಿದೆ. ಈ abuse of process of court procedure ಇದೆಯಲ್ಲ, ಅದನ್ನು ಭಾಳ ಎತ್ತಿ ಹಿಡಿದಿದೆ. ಯಾರೋ ಒಬ್ಬರು ಒಂದು ನ್ಯಾಯಯುತವಾಗಿ ಜಡ್ಜ್ಮೆಂಟ್ ಡಿಗ್ರಿ ಪಡ್ಕೊಂಡು ಅಮಲು ಜಾರಿ ಹಾಕಬೇಕು ಅಂತ ಹೋದಾಗ ಯಾರೋ ಒಬ್ಬ ಥರ್ಡ್ ಪಾರ್ಟಿಗಳು ಅಥವಾ ಆ ಕೇಸ್ನಲ್ಲಿ ಪಾರ್ಟಿ ಆಗಿರ್ತಕ್ಕಂಥವ್ರು ತೊಂದರೆ ಕೊಡ್ತಾರೆ ಮತ್ತು ಪ್ರೊಸೀಜರನ್ನು ದುರುಪಯೋಗ ಪಡಿಸ್ಕೊಳ್ತಾರೆ. ಕೋರ್ಟಿನ ಮುಂದೆ ತಾವು ಸ್ವಾಧೀನ ಬಿಟ್ಕೊಡೋದು ಬಿಟ್ಟು ಆ ಲ್ಯಾಂಡ್ ಲಾರ್ಡಿಗೆ ಯಾವ ಕೆಲಸವಿಲ್ಲದ ಆಧಾರವಿಲ್ಲದ ಅರ್ಜಿಗಳನ್ನು ಹಾಕೋದು, ರಿಟ್ ಪಿಟಿಷನ್ ಹಾಕೋದು, ರಿವ್ಯೂ ಹಾಕೋದು, ಈ ಥರ ಇದನ್ನೆಲ್ಲ ಮಾಡ್ತಾ ಬಂದು ಪಾಪ ಅವ್ರಿಗೆ ಭಾಳ ತೊಂದರೆ ಕೊಟ್ಟಿದ್ದಾರೆ. 2005ರಲ್ಲೇ ಅವ್ರಿಗೆ ಸಿಗಬೇಕಾಗಿತ್ತು, ಆದರೂ ದಕ್ಕದ ರೀತಿ ಮಾಡಿದ್ದಾರೆ. ಇದು ಭಾಳ ತೊಂದರೆ. ಈ ಥರ ಜಡ್ಜ್ಮೆಂಟ್ ಡಿಗ್ರಿ ತೊಗೊಂಡ್ಮೇಲೂ ಕೂಡ ಒಂದು ಆ ಜಡ್ಜ್ಮೆಂಟ್ ತಗೊಂಡಂಥ ವ್ಯಕ್ತಿಗಳು ಇಷ್ಟೆಲ್ಲ ಕಷ್ಟಪಡಬೇಕು ಅಂದರೆ ಭಾಳ ಕಷ್ಟ ಆಗುತ್ತೆ. ಕಾನೂನು ಯಾಕೆ ಇರ್ಬೇಕಂಗಾರೆ? ಅಮಲ್ಜಾರಿ ಕೋರ್ಟ್ಗಳು ಅಮಲ್ಜಾರಿ ಮಾಡಬೇಕು ವಿನಃ ಅದ್ರ ಹಿಂದೆ ಹೋಗಬಾರ್ದು, ವಿವರಗಳನ್ನು ಮಾಡಬಾರ್ದು. ಅತ್ಯಂತ ಅನಿವಾರ್ಯ ಪ್ರಸಂಗಗಳಲ್ಲಿ ಮಾತ್ರ ಅದು ತಾನು ಒಂದು ವಿಚಾರಣೆ ನಡೆಸಬೇಕು, ಎವಿಡೆನ್ಸ್ ಬೇಕು ಅಂತ ಹೇಳ್ಬೋದು. ಇಲ್ಲ ಸಂದರ್ಭದಲ್ಲಿ ಅವರ ಅರ್ಜಿಗಳನ್ನೆಲ್ಲ ತಳ್ಳಿ ಹಾಕಿ ಅಮಲ್ಜಾರಿ ಆಗೋ ಥರ ನೋಡ್ಕೋಬೇಕು. ಏನು ಫಲ ಜಡ್ಜ್ಮೆಂಟ್ ಮೂಲಕ ಬರಬೇಕು ಅಂತ ಆರ್ಡರ್ ಆಗಿದೆ, ಜಡ್ಜ್ಮೆಂಟ್ ಆಗಿದೆ, ಡಿಕ್ರಿ ಆಗಿದೆ, ಅದನ್ನು ಕೊಡಿಸ್ಕೊಡುವಂಥ ಒಂದು ಕರ್ತವ್ಯವನ್ನು ಈ ಅಮಲ್ಜಾರಿ ಕೋರ್ಟ್ಗಳು ಮಾಡಬೇಕು ಅನ್ನುವಂಥ ನೀತಿ ನಿಯಮವನ್ನು ಹೇಳಿದೆ. ಮತ್ತೆ ಅಲ್ಲಿ ಹೇಳ್ತಾ ಏನು ಹೇಳುತ್ತೆ, ಈ ಒಂದು ಇನ್ನು ಮುಂದೆ ಎಲ್ಲ ಕೋರ್ಟ್ಗಳಿಗೂ ನಿರ್ದೇಶನ ಕೊಡಬೇಕು. ಏನಂದರೆ, ಇನ್ಮೇಲೆ ಅಮಲ್ಜಾರಿ ಅರ್ಜಿಗಳು 6 ತಿಂಗಳ ಒಳಗೆ ತೀರ್ಮಾನವಾಗಬೇಕು. ಒಂದು ಯಾವುದೋ ಒಂದು ಎಕ್ಸೆಪ್ಷನಲ್ ಕೇಸಲ್ಲಿ, ಯಾವುದೋ ಒಂದು ಅಪರೂಪದ ಪ್ರಕರಣದಲ್ಲಿ ಸ್ವಲ್ಪ ತಡವಾದರೆ ಅದಕ್ಕೆ ಕಾರಣ ಕೊಟ್ಟು ಮುಂದುವರಿಸಬೇಕು ಅನ್ನೋ ಒಂದು ನಿರ್ದೇಶನವನ್ನು ಕೂಡ ಕೊಟ್ಟಿದೆ. ಇದೇ ರೀತಿ ಈ ಸುಪ್ರೀಂ ಕೋರ್ಟ್ನ ಗಮನಕ್ಕೆ ಬಂದಂಥ ಮತ್ತೊಂದು ಕೇಸ್ ಅಂದರೆ Rahul Shah ವರ್ಸಸ್ Jinendra Kumar Gandhi ಅಂತ ಹೇಳಿ. ಇದು 2021 6 SCC 418 report ಆಗಿರ್ತಕ್ಕಂಥ ಕೇಸು. ಇಲ್ಲೂ ಕೂಡ ಇದೇ ಥರದ ಒಂದು ಅಮಲ್ಜಾರಿ ತೊಂದರೆ ಕೊಟ್ಟರು. ಆದ್ದರಿಂದ ಅಲ್ಲೂ ಕೂಡ ಗೈಡ್ಲೈನ್ಸ್ ಕೊಟ್ಟಿದೆ, ಯಾವ ಥರ ನಡೆಸಬೇಕು ಮತ್ತು ಜಡ್ಜ್ಮೆಂಟಿಗೂ ಡಿಕ್ರಿಗೂ ಹಿಂದಕ್ಕೆ ಹೋಗ್ತಕ್ಕಂಥ ಹಿಂದೆ ಏನು ಪ್ರಶ್ನೆ ಇದೆ ಅಥವಾ ಅದರ ಹಿಂದೆ ಹೋಗಿ ವಿಚಾರಣೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಜಡ್ಜ್ಮೆಂಟ್ ಡಿಕ್ರಿ ಅಮಲ್ಜಾರಿ ಮೂಲಕ ಅವರಿಗೆ ಯಾರು ಡಿಗ್ರಿ ಪಡ್ಕೊಂಡಿರ್ತಾರೆ ಅವರಿಗೆ ಆ ಫಲ ಸಿಗೋದಕ್ಕೆ ಏನು ಮಾಡಬೇಕು ಅದೆಲ್ಲವನ್ನು ಮಾಡಬೇಕು. ಮತ್ತು 6 ತಿಂಗಳ ಒಳಗಾಗಿ ಅಮಲ್ಜಾರಿ ಅರ್ಜಿಗಳನ್ನು ವಿಲೇವಾರಿ ಮಾಡಬೇಕು ಅನ್ನುವಂಥ ಒಂದು ಮಾತನ್ನು ಹೇಳಿದೆ. ಮತ್ತು ಈ ಕೇಸಿಗೆ ಸಂಬಂಧಪಟ್ಟ ವಿವರವಾದ ಎಲ್ಲ ಅಂಶಗಳನ್ನು, ಥರ್ಡ್ ಪಾರ್ಟಿ ರೈಟ್ಸ್ ಇರ್ಬೋದು ಅಥವಾ ಎದುರಾಳಿಗಳ ರೈಟು, ವಾದಿಯ ರೈಟು, ಪ್ರತಿವಾದಿಯ ರೈಟು ಎಲ್ಲವನ್ನು ಟ್ರಯಲ್ ಕೋರ್ಟು, ವಿಚಾರಣಾ ಕೋರ್ಟ್ ಏನಿದೆ ಅದೇ ತೀರ್ಮಾನ ಮಾಡಬೇಕು. ಯಾವ ಅನುಮಾನಕ್ಕೂ ಆಸ್ಪದವಾಗಬಾರ್ದು ಅಮಲ್ಜಾರಿ ಕೋರ್ಟಿಗೆ. ಅಮಲ್ಜಾರಿ ಕೋರ್ಟು ಬರೇ ಅಮಲ್ಜಾರಿ ಮೂಲಕ ಈ ಒಂದು ಜಡ್ಜ್ಮೆಂಟಿನ ಫಲವನ್ನು ಆ ಒಂದು ಯಾರು ಕೇಸನ್ನು ಗೆದ್ದಿರ್ತಾರೆ ಅವ್ರು ಕೊಡಿಸುವಂಥ ಕೆಲಸ ಮಾಡಬೇಕು, ಬೇರೆ ಕೆಲಸ ಮಾಡಬಾರ್ದು. ಆದ್ದರಿಂದ ಮೂಲ ಆಗಿರುವಂಥ ಬದಲಾವಣೆ ಆಗಬೇಕು, 6 ತಿಂಗಳೊಳಗೆ ತೀರ್ಮಾನ ಆಗಬೇಕು. ಇಲ್ಲದೆ ಹೋದರೆ ಜಡ್ಜ್ಮೆಂಟ್ ಡಿಗ್ರಿ ತೊಗೊಂಡು ಏನು ಉಪಯೋಗ? ಎಲ್ಲರೂ ಬಂದು ಕೋರ್ಟಿನ ಮುಂದೆ ಕೋರ್ಟ್ ಒಂದು ಜಡ್ಜ್ಮೆಂಟ್ ಈ ಅಮಲ್ಜಾರಿ ಕೋರ್ಟ್ನಲ್ಲಿ ಏನು ಪ್ರೊಸೀಜರ್ ಇದೆ ಅದು ದುರುಪಯೋಗ ಪಡಿಸ್ಕೊಳ್ತಾ ಕೂತ್ಕೊಂಡ್ರೆ ಕೋರ್ಟಿನ ಬಗ್ಗೆ ನಂಬಿಕೆ ಹೋಗ್ಬಿಡುತ್ತೆ. ಆದ್ದರಿಂದ ದಯಮಾಡಿ ಎಲ್ಲರೂ ಕೂಡ ಯಾವುದೇ ಅಮಲ್ಜಾರಿ ಕೋರ್ಟು 6 ತಿಂಗಳೊಳಗೆ ತೀರ್ಮಾನ ಮಾಡಬೇಕು. ಅವರು ಯಾರು ಜಡ್ಜ್ಮೆಂಟ್ ಪಡ್ಕೊಂಡಿರ್ತಾರೆ ಅವರಿಗೆ ಸಿಗಬೇಕಾದಂತಹ ಲೀಗಲ್ಲ ಈ ಕಾನೂನುಬದ್ಧವಾಗಿ ಏನು ಫಲ ಸಿಗಬೇಕು ಅದನ್ನು ಫಲ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ತನ್ನ ತೀರ್ಪಲ್ಲಿ ಹೇಳಿದೆ. ಇದೇ ಮಾತನ್ನು ನಾನು ಹೇಳ್ತಾ ಇನ್ನು ಮುಂದೆ ಈ ಅಮಲ್ಜಾರಿ ಅರ್ಜಿಗಳೇನಿದೆ 6 ತಿಂಗಳೊಳಗೆ ತೀರ್ಮಾನ ಆಗುತ್ತೆ. ವಿಶೇಷ ಸಂದರ್ಭಗಳಲ್ಲಿ ಕಾರಣ ಕೊಟ್ಟು ಮುಂದುವರಿಸ್ಬೋದು. ಅನಾವಶ್ಯಕವಾದ ಅರ್ಜಿಗಳು, ರಿವ್ಯೂಗಳು, ರಿಟ್ ಪಿಟಿಷನ್ಗಳನ್ನು ಅಮಲ್ಜಾರಿ ಕೋರ್ಟ್ಗಳು ಅಥವಾ ಯಾವುದೇ ಹೈಕೋರ್ಟು ಎಂಟರ್ಟೈನ್ ಮಾಡಬಾರ್ದು, ಆಸ್ಪದ ಕೊಡಬಾರ್ದು, ಬೇಗ ವಜಾ ಮಾಡಬೇಕು ಅನ್ನೋ ಮಾತನ್ನು ಕೂಡ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಲ್ಲಿ ಹೇಳಿದೆ. ಈ ಒಂದು ತೀರ್ಪನ್ನು, 2 ತೀರ್ಪನ್ನು ಉದಾಹರಿಸುತ್ತಾ ಒಂದು ತೀರ್ಪಿನ ಬಗ್ಗೆ ವಿವರವಾಗಿ ನಿಮಗೆ ತಿಳಿಸ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.